ಕುಶಲ್ ಯಡವಳ್ಳಿ, kalaburagi ಜಿಲ್ಲಾ ಕುರುನ್ಶೆಟ್ಟಿ ಸಮಾಜದ ಉಪಾಧ್ಯಕ್ಷ ಹಾಗೂ ಕುರುನ್ಶೆಟ್ಟಿ ಕೇಂದ್ರ ಸಂಘ ಬೆಂಗಳೂರು ಕಾರ್ಯಕಾರಿಣಿ ಸದಸ್ಯ. ಮೊನ್ನೆ ಸರ್ಕಾರಕ್ಕೆ ಕಾಂತರಾಜ್ ವರದಿಯವರನ್ನು ಸಲ್ಲಿಸಿದ್ದಾರೆ ವರದಿಯನ್ನು. ಆ ವರದಿ ಸಂಪೂರ್ಣವಾಗಿ ಅವೈಜ್ಞಾನಿಕವಾಗಿದೆ. ಯಾಕಂದ್ರೆ ಆ ವರದಿಯಲ್ಲಿ ನೇಕಾರರ ಬಗ್ಗೆ ಯಾವುದೇ ರೀತಿಯ ಸಂಖ್ಯೆ ಅಂಕೆ ಸಂಖ್ಯೆಗಳನ್ನು ತೋರಿಸಿಲ್ಲ. ಅದರಲ್ಲಿ ಮತ್ತು ನೇಕಾರರ ಉಪಪಂಗಡಗಳಲ್ಲಿ ಒಂದಾಗಿರ್ತಕ್ಕಂಥ ಕುರುನ್ಶೆಟ್ಟಿ ಸಮಾಜದ ಬಗ್ಗೆ ಅವರು ಕೇವಲ ಒಂದು ಲಕ್ಷ ಐವತ್ಮೂರು ಸಾವಿರ ಜನಸಂಖ್ಯೆಯನ್ನು ಮಾತ್ರ ತೋರಿಸಿದ್ದಾರೆ. ಆದರೆ ವಾಸ್ತವಿಕವಾಗಿ ಕರ್ನಾಟಕ ರಾಜ್ಯದಾದ್ಯಂತ ನಮ್ಮ ಕುರುನ್ಶೆಟ್ಟಿ ಸಮಾಜದ ಸುಮಾರು ಹತ್ತರಿಂದ ಹದಿನೈದು ಲಕ್ಷ ಜನಸಂಖ್ಯೆ ಇದೆ. ಆದರೆ ಆ ವರದಿ ಸಂಪೂರ್ಣವಾಗಿ ಅವೈಜ್ಞಾನಿಕವಾಗಿದೆ. ಸರ್ಕಾರ ಯಾವುದೇ ಕಾರಣಕ್ಕೂ ಈ ವರದಿಯನ್ನು ಸ್ವೀಕಾರ ಮಾಡಬಾರದು. ಒಂದು ವೇಳೆ ಸ್ವೀಕಾರ ಮಾಡಿದ್ದೇ ಆದರೆ ನಾವು ಅದರ ವಿರುದ್ಧ ಉಗ್ರ ಹೋರಾಟ ಮಾಡೋದಕ್ಕೆ ಹಿಂದೆ ಸರಿಯುವುದಿಲ್ಲ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾವು ಹೇಳಕ್ ಇಷ್ಟಪಡ್ತಾ ಇದ್ದೀವಿ. ಇದು ಕೇವಲ ನಮ್ಮ ಸಮಾಜಕ್ಕಷ್ಟೇ ಅಲ್ಲ, ಎಲ್ಲಾ ಸಮಾಜಗಳಿಗೆ ಇದು ಹೋಗಿದೆ. ಈಗ ನಾವು ಉದಾಹರಣೆಗೆ ಹೇಳಿದಾಗ ನೇಕಾರ ಒಕ್ಕೂಟದಲ್ಲಿ ಬರ್ತಕ್ಕಂಥ ಸುಮಾರು ಇಪ್ಪತ್ತೇಳು ಜಾತಿಗಳದಾವ. ಇಪ್ಪತ್ತೇಳು ಜಾತಿಗಳ ಬಗ್ಗೆ ಅಲ್ಲಿ ಉಲ್ಲೇಖ ಆಗಿರ್ತಕ್ಕಂಥದ್ದು ಕೇವಲ ಎರಡು ಜಾತಿಗಳ ಬಗ್ಗೆ ಅಷ್ಟೇ. ಆದ್ರೆ ಉಳಿದಿರ್ತಕ್ಕಂಥ ಜಾತಿಗಳು ಕರ್ನಾಟಕದಲ್ಲಿ ಇಲ್ಲವೇ ಇಲ್ಲವೇ? ಹಾಗಾದ್ರೆ ನೇಕಾರರು ಎಲ್ಲಿ ಹೋದ್ರು? ಸುಮಾರು ಎಪ್ಪತ್ತರಿಂದ ಎಂಬತ್ತು ಲಕ್ಷ ನೇಕಾರರ ಸಂಖ್ಯೆ ಎಲ್ಲಿ ಹೋಯ್ತು? ಹಾಗಾದ್ರೆ ಈ ವರದಿಯಲ್ಲಿ ಅವರು ಏನನ್ನ ಉಲ್ಲೇಖನ ಮಾಡಿದ್ದಾರೆ? ಯಾವ ಉದ್ದೇಶಕ್ಕಾಗಿ ಈ ವರದಿಯನ್ನು ಸಲ್ಲಿಸ್ತಾ ಇದ್ದಾರೆ? ಇದರ ಹಿಂದೆ ಇರ್ತಕ್ಕಂಥ ಉದ್ದೇಶ ಏನು? ಸರ್ಕಾರ ಅದಕ್ಕೋಸ್ಕರವಾಗಿ ಈ ವರದಿ ಸಂಪೂರ್ಣವಾಗಿ ಅವೈಜ್ಞಾನಿಕವಾಗಿದೆ. ಯಾವುದೇ ಕಾರಣಕ್ಕೂ ಮುಖ್ಯಮಂತ್ರಿಗಳು ಈ ವರದಿಯನ್ನು ಸ್ವೀಕಾರ ಮಾಡಬಾರದು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಆಗ್ರಹ ಪಡಿಸ್ತೇನೆ. ಈ ವರದಿ ಸಂಪೂರ್ಣವಾಗಿ ಸಮೀಕ್ಷೆ ಪಾರದರ್ಶಕತೆಯಿಂದ ಕೂಡಿಲ್ಲ. ಯಾವುದೇ ಕೆಲವೊಂದು ಭಾಗಗಳಲ್ಲಿ ಸಮೀಕ್ಷೆ ಮಾಡಿ ಉಳಿದಿರ್ತಕ್ಕಂಥ ಎಲ್ಲಾ ಭಾಗಗಳನ್ನು ಸ- ಸೇರಿಸ್ಕೊಂಡ್ಬಿಟ್ಟು ವರದಿ ತಯಾರು ಮಾಡಿಕೊಂಡಿದ್ದಾರೆ. ಈ ವರದಿ ಸಂಪೂರ್ಣವಾಗಿ ನಿಷ್ಪಕ್ಷವಾಗಿ, ಕುಲಂಕುಷವಾಗಿ ಮತ್ತು ಪಾರದರ್ಶಕತೆವಾಗಿ ಸಿದ್ಧತೆಗೊಂಡಿಲ್ಲ. ದಯವಿಟ್ಟು ಈ ವರದಿಯನ್ನು ಸ್ವೀಕಾರ ಮಾಡಬಾರದು ಅಂತೇಳಿ ನಾನು ಸರ್ಕಾರಕ್ಕೆ ಮನವಿ ಮಾಡ್ಕೊತಿದ್ದೀನಿ. ನಿನ್ನೆ ನಡೆದಿರ್ತಕ್ಕಂಥ ಕ್ಯಾಬಿನೆಟ್ ಮೀಟಿಂಗ್ ನಲ್ಲಿ ಕುಲಂಕುಷವಾಗಿ ಚರ್ಚೆ ಆಗಿದೆ. ಇದಾದ ನಂತರ ಇಪ್ಪತ್ನಾಲ್ಕನೇ ತಾರೀಕು ಮಲಯ ಮಹದೇಶ್ವರದಲ್ಲಿ ಮತ್ತೊಂದು ಕ್ಯಾಬಿನೆಟ್ ಮೀಟಿಂಗ್ ಇದೆ. ಅಲ್ಲಿ ಕೂಡ ಈ ವರದಿ ಬಗ್ಗೆ ಕುಲಂಕುಷವಾಗಿ ಚರ್ಚೆ ಆಗ್ತದೆ. ಅದಾದ ನಂತರ ಎರಡನೇ ತಾರೀಕು, ಮೇ ಎರಡನೇ ತಾರೀಕು ಅಸೆಂಬ್ಲಿಯಲ್ಲಿ ಕ್ಯಾಬಿನೆಟ್ ಮೀಟಿಂಗ್ ನಲ್ಲಿ ಇದನ್ನ ನಿರ್ಣಯ ಕೈಗೊಳ್ಳತಕ್ಕಂತ ಒಂದು ಮಾಹಿತಿಯನ್ನು ಮುಖ್ಯಮಂತ್ರಿಗಳು ನೀಡಿದ್ದಾರೆ. ಒಂದು ವೇಳೆ ಮೇ ಎರಡನೇ ತಾರೀಕು ಈ ವರದಿಯನ್ನು ಸರ್ಕಾರ ಏನಾದರೂ ಸ್ವೀಕಾರ ಮಾಡಿದ್ದೇ ಆದರೆ ನಾವು ಸರ್ಕಾರ ವಿರುದ್ಧ ಉಗ್ರ ಹೋರಾಟ ಮಾಡೋದಕ್ಕೆ ಹಿಂದೆ ಸರಿಯುವುದಿಲ್ಲ. ಕರ್ನಾಟಕ ರಾಜ್ಯದಾದ್ಯಂತ ಇರ್ತಕ್ಕಂಥ ನೇಕಾರ ಒಕ್ಕೂಟದ ಇಪ್ಪತ್ತೇಳು ಪಂಗಡಗಳನ್ನು ಸೇರಿಕೊಂಡು ನಾವು ಹೋರಾಟ ಮಾಡೋದಕ್ಕೆ ಹಿಂದೆ ಸರಿಯುವುದಿಲ್ಲ. ಅದಕ್ಕೋಸ್ಕರ ಈ ಸರ್ಕಾರ ಯಾವುದೇ ಕಾರಣಕ್ಕೂ ವರದಿಯನ್ನು ಸ್ವೀಕಾರ ಮಾಡಬಾರ್ದು ಅಂತ ನಾನು ಹೇಳ್ಕೊಳ್ತೆ ಕೇಳ್ಕೊಳ್ತಾ ಇದ್ದೇನೆ. ನಮ್ಮ ಹೆಸರು ಕುಶಲ್ ಯಡವಳ್ಳಿ.